ಎಲ್ಲೂ ಯಾರು ಕಾಣಿಸ್ತಾ ಇಲ್ವಲ್ಲ?
ಓ, ಬರ್ಬೇಕು ಬರ್ಬೇಕು ಕಾಳಿಕಾದೇವಿಯವರು.
ಡಾಕ್ಟ್ರೆ, ಅದೇನೋ ಮಕ್ಳಾಗಂಗೆ ಔಷಧಿ ಕೊಡ್ತೀನಿ ಅಂತಂದ್ರಲ್ಲ, ಬಿರ್ನೆ ಕೊಟ್ಬಿಟ್ರೆ ಬಿರ್ನೆ ತಗೊಂಡೋಗಿ ಬೇಗ ಉದುರಿಸ್ಬಿಡ್ತೀನಿ ಮಕ್ಳ.
ಸ್ವಲ್ಪ ಹೊತ್ತು ತಡ್ಕೋ ಕಾಳು, ಕೊಡ್ತೀನಿ. ನನ್ ಜೊತೆ ಸ್ವಲ್ಪ ಸ್ವಲ್ಪ ಹೊತ್ತು ಸರದ ಸಲ್ಲಾಪ ಆಡಿದ್ರೆ ನಿನ್ ಮಕ್ಕಳಾಗೋದ್ರಲ್ಲಿ ಸಂದೇಹವೇ ಇಲ್ಲ.
ಅವೆಲ್ಲ ಆಡೋಣ. ಅಪ್ಪರೇ, ಊರಲ್ಲೆಲ್ಲ ಒಂದೇ ಒಂದ್ ಸುದ್ದಿ, ರಾಮಲಿಂಗಪ್ಪವ್ರ ಸೊಸೆ ರಾಜಶ್ರೀ ಅವಂಗೂ ನಿಮಗೂ ಅಲ್ಲೇ ಒಳಗೊಳಗೆ ಏನೋ ನಡೀತಾದೆ ಅಂತ ಅಂತ ಇದ್ರು, ನಿಜವಾ?
ಅದೊಂದು ದೊಡ್ಡ ಕತೆ ಕಾಳು.
ಅಯ್ಯೋ, ಸಣ್ಣದಾಗಿ ಹೇಳ್ಬಿಡಿ, ಟೈಮ್ ಆಗೋತು.
ಕೆಲವು ಕಾರ್ಯಗಳನ್ನ ಅವಳು ನನ್ಗೆ ವಹಿಸಿದ್ಲು.
ಹಾ
ಅವೆಲ್ಲ ಮಾಡಿ ಮುಗಿಸಿದ್ಮೇಲೆ ತನ್ನ ದೇಹ ಸುಖವನ್ನ ನನ್ಗೆ ಅರ್ಪಿಸ್ತೀನಿ ಅಂತ ಹೇಳಿದ್ಲು.
ಹಾ ಹ್ಮ್ ಹ್ಮ್ ಹ್ಮ್
ಅಷ್ಟರಲ್ಲಿ ನಾನು ಎಷ್ಟೇ ಪ್ರಯತ್ನ ಪಟ್ಟರು ರಾಜಶ್ರೀ ನನ್ನವಳಾಗ್ಲೇ ಇಲ್ಲ.
ಹ್ಮ್
ಈಗ ತಾನೇ ನಮ್ಮಿಬ್ಬರ ವಿಷಯ ರುದ್ರೇಶನ್ ಗೊತ್ತಾಗಿ ಅವನು ತಾಳಿ ಕಿತ್ಕೊಂಡು ಹೊಟ್ಟೋದ.
ಹ್ಮ್ ಅಯ್ಯಯ್ಯೋ, ಅಂದ್ರೆ ರಾಜಶ್ರೀ ಅವರು ವ್ಯಭಿಚಾರಣಿ ಆಗಿಲ್ಲ ಅಂತ ನೀವ್ ಹೇಳ್ತಾ ಇದ್ದೀರಾ?
ನಿನ್ನಾಣೆ ಹಾಗೂ ವ್ಯಭಿಚಾರಣೆ ಆಗಿಲ್ಲ ಕಾಳು, ಇದುವರೆಗೂ ವ್ಯಭಿಚಾರಣೆ ಆಗಿಲ್ಲ, ಇನ್ ಮುಂದೆ ಆಗ್ಬೇಕು ಅಷ್ಟೇ.
ನನ್ ಮೇಲೆ ಯಾಕಿಟ್ಟರಿ?
ಆ ವಿಚಾರ ಆಗಿರ್ಲಿ ಕಾಳು, ಬಾ, ನನ್ನ ಆಸೆನ ಪೂರೈಸು ಬಾ.
ಯೋ, ದೂರ ನಿಂತ್ಕ. ಓ, ಏನ್ ಅನ್ಕೋಬಿಟ್ಟೆ ನನ್ನ? ಓ, ಬಂದ್ ಕರೆದ ತಕ್ಷಣ ಓಡ್ ಬಂದ್ಬಿಡೋಕೆ ನನ್ನ ರಾಜಶ್ರೀ ಅವ್ವ ಅಂತ ತಿಳ್ಕೊಂಡಿದ್ಯಾ? ನನ್ ಗಂಡ ಇನ್ನು ಕೋಲುಗುಂಡಿದ್ದಂಗ ಅವನೇ. ಮನ್ಸ್ ಮಾಡ್ತು ಅಂದ್ರೆ ನಿನ್ನಂತ 20 ಜನನ ನಿಂತ್ ನಿಲ್ವಲ್ಲೇ ಉದುರಿಸ್ಬಿಡ್ತಾನವ. ನಾನ್ ಬಂದಿರೋದು ನಮ್ಮ ಅಪ್ಪಯ್ಯನ ಕರ್ಕೊಂಡೋಗೋದಕ್ಕೆ, ನಿನ್ನ ಹತ್ರ ಸುಖ ಕೊಡಕ್ಕಲ್ಲ. ಅಪ್ಪಯ್ಯ, ಅಪ್ಪಯ್ಯ,
ಕಾಳು, ನಿಮ್ಮಪ್ಪ ಬಂದು ಆಯ್ತು, ಹೋಗು ಆಯ್ತು, ಇಲ್ಲಿ ಯಾರು ಇಲ್ಲ, ನಾನು ನೀನು ಇಬ್ರೆ.
ಅದ್ ಯಾವ ನೋಡು.
ಬಾ ಕಾಳು, ಬಾ ಬಾ.
ಅದೇ ದೂರ ನಿಂತ್ಕೋ. ಓ, ಏನು ಹತ್ರ ಹತ್ರಕ್ಕೆ ಬರ್ತಾ ಇದೀಯಾ? ಆಮೇಲೆ ಸರಿ ಇರೋದಕ್ಕೆಲ್ಲ ನಾನು ಏನ್ ತಗೊಂಡ್ ಏರ್ಬಿಡ್ತೀನೋ ತಲೆ ಮೇಲೆ ನನ್ಗೆ ಗೊತ್ತಿಲ್ಲ ಆಮೇಲೆ.
ಕಾಳು,
ಹಾ
ನಾನು ಮುಟ್ಟಿದ್ರೆ ಹೂವು, ಮೋನಿದ್ರೆ ಹಾವು.
ನಾವು ಅಷ್ಟೇಯ, ಹೊಲದ್ರೆ ನಾರಿ, ಮುನಿದ್ರೆ ಮಾರಿ, ಗೊತ್ತಾ?
ನೀನೊಂದು ಸೀರೆ ಉಟ್ಟ ಹೆಣ್ಣು ಕಣೆ, ನನ್ನನ್ನೇನೆ ಮಾಡಕ್ಕಾಗುತ್ತೆ?
ಓಯ್, ಸೀರೆ ಹುಟ್ಟಿರೋ ಹೆಣ್ಣು ಅಂತ ಯಾಕೆ ಅಷ್ಟೊಂದ್ ಕಣ್ಣ ಮಾಡ್ತಾ ಇದೀಯಾ? ಆ ಮುಕ್ಕಣ್ಣನ ತುಳಿದಿದ್ದನುವೇ ಒಂದು ಹೆಣ್ಣು, 10 ತಲೆ ರಾವಣನ ಸಂಹಾರಕ್ಕೆ ಕಾರಣ ಆಗಿದ್ದು ಒಂದ್ ಹೆಣ್ಣು, ಕೀಚಕನ ಸಾವಿಗೆ ಕಾರಣ ಆಗಿದ್ದು ಒಂದ್ ಹೆಣ್ಣು. ಅಷ್ಟೇ ಯಾಕ ಲ, ನೀನ್ ನಿಂತಿರೋ ಭೂಮಿ ಹೆಣ್ಣು, ನೀನ್ ಕುಡಿಯೋ ನೀರ್ ಹೆಣ್ಣು. ನಿನ್ನಂತ ತಾಯಿಗಣ್ಣನ್ಗೆ ಜನ್ಮ ಕೊಟ್ಟಿರೋಳು ಒಬ್ಳು ಹೆಣ್ಣು. ಹೆಣ್ಣು ಅಂತ ಎಣ್ಣೆ ಇಲ್ದೇ ಇದ್ದಿದ್ರೆ ನೀನ್ ಎಲ್ಲಿಂದ ಉದುರ್ಕೊಬಿಡ್ತಿದ್ದೆ? ಏನ್ ಉದ್ಭವ ಮೂರ್ತಿ ಅಡಿಯಿಂದ ಬಂದ್ಬಿಟ್ಟೆ ಇವ.
ಏ ಕಾಳು, ನೀನ್ ನರಿಕತೆ ಕೇಳಲು ಇಲ್ಲಿ ನನ್ಗೆ ಟೈಮ್ ಇಲ್ಲ. ನೀನಾಗೆ ಬಂದು ನನ್ನ ಕಾಮದಾಹವನ್ನ ತೀರ್ಸ್ತೀಯೋ ಇಲ್ಲ ಅಂದ್ರೆ?
ಬೇಡ ನೋಡು, ಬೇಡ ನೋಡು, ಬೇಡ. ಅಯ್ಯಪ್ಪ, ಓಸಿ ಮುಂಚೆನೆ ಬರಕಿಲ್ವಪ್ಪ ಇಷ್ಟು.
ಕಂಡ ಕಂಡ ಹೆಣ್ಮಕ್ಳನ್ನು ಹಾಳು ಮಾಡೋದಕ್ಕೆ ನೀವು ಬಹಳ ಇಷ್ಟನೇನೋ?
ಏ ಯಾರೋ ನೀನು?
ನಿಮ್ಮಪ್ಪ
ಏನಂದ?
ಡಾಕ್ಟರ್ಗೆ ಒಂದ್ ಹೆಣ್ಣಿನ ಶೀಲವನ್ನು ಹಾಳು ಮಾಡಿದ್ಯಲ್ಲ, ನಿನಗೆ ನಾಚಿಕೆ ಆಗ್ಬಾರ್ದೇನೋ?
ಅದನ್ ಕೇಳಕ್ ನೀನಾರು?
ನಿನ್ನ ಪಾಲಿನ ಯಮಕಣೋ.
ಏನಂದ? ಏ
ಅಯ್ಯೋ ಅವ್ನು ನೋಡಿದ್ರೆ ಯಮ ಧರ್ಮರಾಜ ಇದ್ದಂಗ ಅವನ, ನೀವು ನೋಡಿದ್ರೆ ಸುಂಡಿಲಿ ಇದ್ದಂಗಿದ್ದೀರಾ. ಬೇಕಾ ನಮ್ಗೆ ಈ ಜಗಳ ಎಲ್ಲ? ಬನ್ನಿ, ಅವ್ನ್ ಪಾಡಿ ಏನೋ ಅವ್ನ್ ಪಟ್ಕತಾನೆ, ನೀವು ಅವನ್ನ ಬಿಟ್ಬಿಡಿ, ಏನು ಮಾಡಕ್ ಹೋಗ್ಬೇಡಿ. ಏ ಇನ್ನೊಂದ್ಸತಿ ಸುತ್ತಮುತ್ತ ಎಲ್ಲಾದ್ರೂ ಸಿಕ್ತು ಅಂತಂದ್ರೆ ನಾನು ಏನ್ ಕಿತ್ತು ಕೈ ಕೊಡ್ತೀನ ನನ್ಗೆ ಗೊತ್ತಿಲ್ಲ, ಹೋಗೋ ಸುಮ್ನೆ. ಸುರೇಶಪ್ಪ ನೀವೇನ್ ಇಲ್ಲಿ?
ನಾನು ಮನೆ ತರ ನೋಡ್ಬೇಕಂದು ಇಲ್ಲಿ ಬಂದೆ, ನೀವು ಇಲ್ಲಿ ತಿತ್ತಾಡ್ತಿದ್ರಲ್ಲ, ಅದಕ್ಕೋಸ್ಕರ ಇಲ್ಲಿ ಬಿಟ್ಬಿದ್ದೆ.
ಅದಕ್ಕೆ ಯಾಕೆ ನಗ್ತಾ ಇದ್ದೀರಲ್ಲ? ಕರ್ಮ ನೋಡು, ಇದೇ ಮೊದ್ಲು ಇದೇ ಕೊನೆ. ನಾನ್ ಯಾರು ಅಂತ ನಿನಗಿನ್ನೂ ಗೊತ್ತಿಲ್ಲ. ನಾಳೆ ದಿನ ಎಲ್ಲಾದ್ರೂ ರೋಡಲ್ಲಿ ಕಾಣ್ತು ಅಂದ್ರೆ ನಾನು ಏನ್ ಮಾಡ್ತೀನೋ ಏನೋ ನನ್ಗೆ ಗೊತ್ತಿಲ್ಲ, ಗೊತ್ತಾಯ್ತಾ?
ಇವಾಗ ಏನ್ ಮಾಡ್ಲಿ? ಈ ವಿಚಾರವೇನಾದ್ರೂ ಹೊರಗ್ ಬಿದ್ರೆ ನಾಲ್ಕು ಜನದ ಮುಂಚೆ ತಲೆ ಎತ್ಕ ತಿರ್ಗೋದಾದ್ರೂ ಹೇಗೆ? ಇಲ್ಲ, ಅದಾಗ್ಬಾರ್ದು. ಇಲ್ಲಿ ನಡೆದ ವಿಚಾರವನ್ನ ರುದ್ರೇಶನ್ ತಿಳಿಸಿ ಅವನ್ ಸಂಸಾರನ ಒಂದ್ ಮಾಡ್ಲೇಬೇಕು. ಎಸ್, ನನ್ ಮಾನ ಮರ್ಯಾದೆ ಉಳಿಬೇಕಾದ್ರೆ ಇದೊಂದೇ ಮಾರ್ಗ, ಇದನ್ ಮಾಡ್ಲೇಬೇಕು.
ಇದೇ ಜೀವ ಬರಿ ಮಾತಲೇ ಹೇಳಲಾಗದೆ ಮನದಾಳದ ನೋವಾ.
ಓ ದೇವ್ರೇ, ಈ ರುದ್ರೇಶನ ಭವ್ಯವಾದ ಬಾಂಧವ್ಯವನ್ನು ಬೂದಿ ಮಾಡಿದೀಯಾ? ನನ್ನ ಪ್ರೀತಿಯ ತಮ್ಮ ತಂದೆಯನ್ನ ಬೀದಿ ಪಾಲು ಮಾಡ್ದ. ಸಹನಶೀಲ ಸೋದರನಿಗೆ ಹದಗೆಟ್ಟ ಅಣ್ಣನಾದೆ, ಕರುಣಾಳು ತಂದೆಗೆ ಮತಿಗೆಟ್ಟ ಮಗನಾದೆ, ಹದಗೆಟ್ಟ ಹೆಂಡತಿಯ ಗಂಡನಾದೆ. ಮುಕ್ತಿ ಪಡೆಯುವ ಒತ್ತಿನಲ್ಲಿ ಈ ಮರ್ಕಟಕನಿಗೆ ಉಳಿದಿರುವುದೊಂದೇ ದಾರಿ, ಅದು ಆತ್ಮಹತ್ಯೆ. ಹೌದು, ಆತ್ಮಹತ್ಯೆ.
ಯಾಕೋ ಯಾಕೋ ಇಂಥ ಕೆಲಸ ಮಾಡ್ತಾ ಇದೀಯಾ ರುದ್ರೇಶ?
ಅಪ್ಪ,
ಹೇಳು
ನನ್ನ ಕ್ಷಮಿಸ್ಬಿಡಿ ಅಪ್ಪ, ನನ್ನ ಕ್ಷಮಿಸ್ಬಿಡಿ.
ಹೇಳು ಮೇಲೆ. ನೀ ಸತ್ರೆ ನಾನ್ ಬದುಕಿರ್ತೀನೇನೋ? ಇದು ನಿನ್ ತಪ್ಪಲ್ಲ ಕಣೋ, ಆ ವಿಧಿ ಆಟ ಏನು ಮಾಡಕ್ಕಾಗಲ್ಲ. ಆ ವಿಧಿ ಆಡಿಸ್ದಂಗೆ ನಾವು ಆಡ್ಲೇಬೇಕಪ್ಪ. ರುದ್ರೇಶ, ನೀ ಸತ್ತೋದ್ರೆ ನಾನ್ ಬದುಕಿರ್ತೀನಿ ಅಂತ ತಿಳ್ಕೊಂಡಿದ್ದೀನೋ? ಇದು ನಿನ್ ತಪ್ಪಲ್ಲಪ್ಪ. ಆ ಭಗವಂತ ನಿನ್ನ ಹಣೆಯಲ್ಲಿ ಬರ್ದಿದ್ದೆ ಇದು. ಹೆಂಡತಿಯ ಮೇಲಿನ ವ್ಯಾಮೋಹ ನಿನ್ನ ಈ ರೀತಿ ಮಾಡಿದೆ. ನಿಂದೇನು ತಪ್ಪಿಲ್ಲ. ನಾವೆಲ್ಲ ಇರುವಾಗ ನೀನ್ ಯಾಕೋ ಸಾಯ್ತೀಯಾ?
ಬಾವಾ, ನಿನ್ನ ಆಜ್ಞೆಗೆ ಕಣ್ ಬಂದಿದೆ, ಆಶೀರ್ವಾದ ಮಾಡಿ.
ಬೇಡಮ್ಮ ಬೇಡ. ಸತಿ ಸಾಧ್ವೆಯನ್ನು ಮನೆ ಬಿಟ್ಟು ಆಚಾಕ್ದಾಗ ಆ ಪಾಪವೇ ಸಾಕಮ್ಮ. ಈ ಆಶೀರ್ವಾದ ಬೇಡಮ್ಮ, ಬೇಡ.
ಯಾಕೆ ಬಾವ, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ಹೋಗ್ಲಿ ಬಿಡಿ. ಅಕ್ಕ ಎಲ್ಲೋದ್ಲು?
ಜಯಶ್ರೀ, ನಿನ್ನ ಪವಿತ್ರವಾದ ಬಾಯಲ್ಲಿ ಆ ನಿನ್ನ ಅಕ್ಕನ ಹೆಸರು ಎತ್ತಬೇಡಮ್ಮ. ಅವಳಿಂದ ನನ್ನ ಸಂಸಾರ ಎಲ್ಲ ಹಿಂಗಾದದ್ದಮ್ಮ. ಜಯಶ್ರೀ, ನಿನ್ನ ಅಕ್ಕ ನನಗೆ ಒಳ್ಳೆ ಸತಿಯಾಗಿಲ್ಲಮ್ಮ, ಸೀಲಗೆಟ್ಟ ಸೂಳೆ ಆದ್ಲಮ್ಮ, ಸೂಳೆ ಆದ್ಲು.
ಬಾವಾ ನೋಡಿ, ಇನ್ನೊಂದು ಸಲ ನನ್ನ ಅಕ್ಕನ ಸೂಳೆ ಅಂದ್ರೆ ಸರಿ ಇರಲ್ಲ. ನನ್ನ ಅಕ್ಕ ಒಳ್ಳೆಯವಳು, ಅವಳ ಮೈಯಲ್ಲಿ ಹರಿತಾ ಇರೋ ಒಂದು ಒಳ್ಳೆ ರಕ್ತ. ಯಾವತ್ತವಳು ಸೂಳೆ ಆಗೋದಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಇನ್ನೊಂದ್ಸಲ ಹಾಗೆಲ್ಲ ಕರಿಬೇಡಿ ಬಾಬಾ.
ಬಾರೆ ಬೇಗ. ಅಕ್ಕ ಅಕ್ಕ
ಮತ್ತಾಗೆ ಬಂದ ಆದರದ ಎಣ್ಣೆ ಒಡೆದು ಹೋದ ನನ್ನ ಬಳಗವೆಲ್ಲ ಮತ್ತೆ ಒಂದಾಗಿರುವುದನ್ನು ನೋಡಿ ಬೆಂಕಿ ಹಚ್ಚಲು ಬಂದಿರುವೇನೆ. ನಿನ್ನಿಂದ ನಮ್ಮ ಮನೆಗಾಗಿರೋ ಅನಾಹುತಗಳೇ ಸಾಕು, ಹೊರಟೋಗು.
ಹೋಗ್ತೀನ್ರಿ. ಹೋಗಕ್ ಮೊದಲು ನಾನು ಶೀಲ್ಗೆಟ್ಟೋಳಲ್ಲ ರೀ. ನೋಡಿ, ಈ ಸಮಾಜಕ್ಕೆ ನಾನು ಸಾರಿ ಸಾರಿ ನಾನು ಕೂಗಿ ಹೇಳ್ತೀನಿ ರೀ. ನೀನ್ ಹೆಂಡ್ತಿಯಾಗಿ ನಾನು ಪತಿವ್ರತೆಯಾಗೇ ಇದ್ದೀನಿ.
ಹಾಗಾದ್ರೆ ಇದೆಲ್ಲ ಹೇಗಮ್ಮ ನಡೀತು?
ಮಾವ, ನಾನು ಜಗದೀಶ್ ಕಾಲೇಜ್ನಲ್ಲಿ ಪ್ರೀತಿ ಮಾಡ್ತಾ ಇದ್ವಿ. ನನ್ನ ತಂಗಿನ ಮದುವೆಯಾಗಿ ಅವ್ರ ಮೇಲೆ ದ್ವೇಷಕ್ಕೋಸ್ಕರ ನಾನು ರುದ್ರೇಶ್ನ ಕೈ ಹಿಡಿಬೇಕಾಯ್ತು. ಆ ದ್ವೇಷ ನನ್ನ ಈ ಪರಿಸ್ಥಿತಿ ತರುತ್ತೆ ಅಂತ ಗೊತ್ತಿರಲಿಲ್ಲ ಮಾವ.
ಅಕ್ಕ, ಹಾಗಾದ್ರೆ ನೀನು
ಮೊದಲು ಇವರು ಪ್ರೀತಿಸ್ತಿದ್ದ. ಹೌದು, ದಯವಿಟ್ಟು ನನ್ನ ಕ್ಷಮಿಸ್ಬಿಡು.
ಏ ಡಾಕ್ಟ್ರೇ, ನಿಜ ಅಂತ ಏನು ಅಂತ ಹೇಳಿ ಅಲ್ಲಿ, ಇಲ್ದೇ ಹೊಡೆದಾಕ್ಬಿಡ್ತೀನಿ ನಿಮ್ಗೆ.
ರುದ್ರೇಶ್, ನಿಜಕ್ಕೂ ನಿನ್ನ ಸತಿ ಪರಮ ಪಾವನ ಗಂಗೆ. ಅವಳ ಉಜ್ವಲ ಆಸೆ ಅವಳನ್ನ ಮಂಕು ಮಾಡಿ ಕೊಂಕು ಮಾಡಿದ್ದೆ ವಿನಃ ಬಿಂಕದಿಂದ ನಿನ್ನ ಬಾಳಿಗೆ ಬೆಂಕಿ ಇಡ್ಲ. ನಾನು ಹೇಳ್ತಾ ಇರೋದೆಲ್ಲ ಸತ್ಯ ರುದ್ರೇಶ್, ಸತ್ಯ. ಜಗದೀಶ್, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು ಜಗದೀಶ್. ಯಾಕೆಂದ್ರೆ ನಿನ್ನ ಮಗಳಿಗೆ ವಿಷ ಕೊಂದದ್ದು ನಾನೇ ಜಗದೀಶ್. ನಂದು ತಪ್ಪಾಯ್ತು ಜಗದೀಶ್, ತಪ್ಪಾಯ್ತು. ನೀನು ನನ್ಗೆ ಯಾವ ಶಿಕ್ಷೆ ಬೇಕಾದ್ರೂ ಕೊಡು ಜಗದೀಶ್, ನಾನು ಅನುಭವಿಸ್ತೀನಿ.
ನಿನಗೆ ಶಿಕ್ಷೆ ಕೊಡಲು ನಾವ್ಯಾರು? ಶಿಕ್ಷೆ ಕೊಡಲಂತೆ ಮ್ಯಾಲಿದ್ದಾನೆ ಆ ದೇವರು.
ರುದ್ರೇಶಪ್ಪರೇ, ಸ್ವಲ್ಪ ಒಳ್ಳೆ ಮೆಸ್ ಮಾಡಿ.
ಮುರುಗಂಪ ಅವ್ರ, ಎಲ್ಲ ನಿಮ್ಮಿಂದ ಆದದ್ದು. ನೆಟ್ಕಿರೋರ್ ಮನೇಲಿ ತೋರಿಸಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ತಪ್ಪಾಯ್ತು ರುದ್ರೇಶಪ್ಪರೇ, ತಪ್ಪಾಯ್ತು.
ಮತ್ತೇನಾರು ಈ ವಿಚಾರದಲ್ಲಿ ಯಾರು ತಲೆ ಹಾಕಿದ್ರೆ ನಾ ಮತ್ತೆ ವಿಷ ಕುಡಿಬೇಕಾಗುತ್ತೆ.
ಬೇಡ ರೀ, ನನ್ನಿಂದ ನೀವು ವಿಷ ಕುಡಿಯೋದು ಬೇಡ. ನಾನೇ ಎಲ್ರಿಂದ ದೂರ ಹೊರಟೋಗ್ತೀನಿ. ನನ್ನಂತವಳು ಈ ಭೂಮಿ ಮೇಲೆ ಬದುಕಿರ್ಬಾರ್ದು ರೀ. ನೋಡಿ, ಹೋಗೋಕ್ಕಿಂತ ಮುಂಚೆ ಒಂದು ಸತ್ಯನ ಮನಸ್ಸು ಬಿಚ್ಚಿ ಹೇಳೋಗ್ತೀನಿ. ಮಾವ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಮಾವ. ಮಾವ, ಜಗದೀಶು ಕೆಟ್ಟವನಲ್ಲ ಮಾವ. ಅವನ ಮೇಲೆ ಆಸೆಗೋಸ್ಕರ ನಾನೇ ಅವನ್ನ ಬಲವಂತದಿಂದ ನನ್ನ ಮೋಹಕ್ಕೆ ಎಳ್ಕೋಬೇಕು ಅಂತ ಪ್ರಯತ್ನ ಮಾಡಿದ್ದು. ನಿಜವಾಗ್ಲೂ ಜಗದೀಶು ನಿರಪರಾಧಿ, ಒಳ್ಳೆಯವನು. ನನ್ನ ತಂಗಿ ಬಾಳಿಗೆ ನಾನೇ ಬೆಂಕಿ ಇಟ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ. ಜಗದೀಶ್, ನೀವು ಕೂಡ ಈ ಪಾಪಿನ ಕ್ಷಮಿಸ್ಬಿಡಿ.
ಅತ್ಗೆ, ಈಗ ನನಗೆ ತುಂಬಾ ಸಂತೋಷ ಆಯ್ತು ಅತ್ಗೆ.
ನೋಡಿ, ಎಲ್ಲರೂ ನನ್ನ ತಪ್ಪನ್ನ ಕ್ಷಮಿಸಿ, ನಾನಿನ್ನ ಬರ್ತೀನಿ.
ಅಕ್ಕ ನಿಂತ್ಕೋ ಅಕ್ಕ. ಬಾಬಾ, ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲು ಬೀಳ್ತೀನಿ, ನನ್ನ ಅಕ್ಕನ ಕ್ಷಮಿಸ್ಬಿಡಿ ಬಾಬಾ, ಕ್ಷಮಿಸ್ಬಿಡಿ.
ರಾಜಶ್ರೀ,
ಅಣ್ಣ, ದಯವಿಟ್ಟು ಅತ್ತಿಗೆಯನ್ನ ಸಂಸಣ್ಣ.
ಸಾಧ್ಯವಿಲ್ಲ. ಯಾರು ಈ ವಿಚಾರದಲ್ಲಿ ತಲೆ ಹಾಕ್ಬೇಡಿ.
ಜಯಶ್ರೀ, ನೋಡಮ್ಮ, ಈ ನಿನ್ನ ಪಾಪಿ ಅಕ್ಕನ್ನ ಕ್ಷಮಿಸ್ಬಿಡಮ್ಮ. ಅವರು ಕ್ಷಮಿಸೋಷ್ಟು ಯೋಗ್ಯತೆ.
ದಯವಿಟ್ಟು ತಾಳಿ ಕಟ್ಬಿಡಿ. ರಂಗ, ನೀ ಸುಮ್ಮನಿರೋ.
ಸಾವ್ಕಾರ್ರೆ, ಅಮ್ಮವ್ರು ಮಾಡಿದ್ದು ತಪ್ಪಾಗೋಯ್ತು, ಇದೊಂದ್ಸಲಿ ಕ್ಷಮಿಸ್ಬಿಡಿ ಸಾವ್ಕಾರ್ರೆ.
ಕಡೆಸೆ, ಈ ವಿಚಾರದಲ್ಲಿ ಮಾತಾಡಬೇಡ.
ಉದ್ದೇಶ ಬರ್ರೆ, ದೊಡ್ಡ ಮನ್ಸ್ ಮಾಡಿ, ಏನು ಆಗ್ಲಿಲ್ಲ ಇಲ್ಲಿ.
ಮುರುಗೆಂಪ
ಹೇಳಿ, ತಪ್ಪಾಯ್ತು ಬಿಡಿ.
ನೀ ಎತ್ತಣ ಮುರುಗೇಶನ, ನೀ ಎತ್ತಣ.
ಏ ರುದ್ರೇಶ, ಒಂದ್ ಸತ್ಯ ಹೇಳ್ತೀನಿ ಕೇಳು. ನಾನು ನೀನು ಎಂಬುದೆಲ್ಲ ನಿತ್ಯ, ಆ ಪರಮಾತ್ಮ ಒಬ್ಬನೇ ಸತ್ಯ.
ಇದರಲ್ಲಿ ನಿಂದೇನು ತಪ್ಪಿಲ್ಲ ನೋಡು. ಕಿತ್ಕೊಂಡಿರೋ ತಾಳಿನ ಕಟ್ಟಿದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ಇಷ್ಟ ಮನೆ ಮಾಡ್ಕೋ, ನಾನೇ ಮನೆ ಬಿಟ್ಟು ಹೊರ್ಟೋಗ್ತೀನಿ.
ಬೇಡಪ್ಪ ಬೇಡ, ನಿಮ್ಮನ್ನು ಬಿಟ್ಟೆ ಇಷ್ಟು ದಿವಸ ನಾ ಅನುಭವಿಸಿರೋ ಯಾತನೆಯೇ ಸಾಕು. ಏಯ್ ನೋಡೆ, ನಿನ್ನಿಂದಾಗಿ ಇವರೆಲ್ಲ ಎಷ್ಟು ತೊಂದರೆ ಅನುಭವಿಸಿದ್ರು. ನಿನ್ ಮೇಲೆ ಇಟ್ಟಿರೋ ಪ್ರೀತಿನ. ಏಯ್ ಬಾರ.
ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ. ಓ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ.
ರೀ ನೋಡಿ, ಇಷ್ಟು ದಿವಸ ಈ ಸಂಸಾರನ ನರ್ಕ ಥರ ನಡು ದಾರಿಲಿ ಎಲ್ರನ್ನೂ ಮನೆ ಬಿಟ್ಟು ಕಳಿಸ್ಬಿಟ್ಟೆ. ಇನ್ನು ಮುಂದೆ ಸಂಸಾರನೇ ನನ್ನ ಉಸಿರು, ಈ ಸಂಸಾರನೇ ನನ್ನ ಬೆಳವಣಿಗೆಗೆ ಒಂದು ದಾರಿ. ಇನ್ನು ಮುಂದೆ ನಿಮಗೆ ಒಳ್ಳೆ ಹೆಂಡತಿಯಾಗಿ ಈ ಮನೆಗೆ ಒಳ್ಳೆ ಸೊಸೆಯಾಗಿರ್ತೀನಿ.
ನೋಡ್ರಕ್ಕ, ನೀವು ತಮ್ ತಮ್ ಗಂಡೀರ್ಗೆ ಒಳ್ಳೆ ಹೆಡ್ತಿರಾಗ ಬದುಕ್ರಕ್ಕ. ಅದೇ ನಾನು ಈಗ ಕೇಳ್ಕೋದು ಕಣಕ್ಕ.
ಹಾಗೆ
ಮತ್ತೆ ಬಂತು ನೋಡಿ ಮಾಂಗಲ್ಯ.
ಅವ್ರು ಮಾತಾಡ್ಬಿಡಿ ಒಂದು ನಿಮಿಷ.
ಶಿವನೇ ಶಂಭುಲಿಂಗ.
ತಪ್ಪು ಮಾಡಿ ತಪ್ಪು ಮಾಡಿ ಶಿಕ್ಷೆಗೆ ಗುರಿಯಾಗುವ ಮುನ್ನ ಹೆಣ್ಣು ಮಕ್ಕಳು ಯಾವತ್ತು ಖಂಡಿತ ಅಲ್ಲಿ ಅಕ್ಕ ಬೈತಾವ್ರೆ ಒಳ್ಳೆ ಬುದ್ಧಿ ಕಲೀರಿ ಅಂತ. ಆ ಪಾತ್ರಕ್ಕೆ ಬೈತಾವ್ರೆ ಅಂದ್ರೆ ಆ ಪಾತ್ರ ಚೆನ್ನಾಗಿ ಮಾಡಿದ್ದಾರೆ ಅಂತ ಅರ್ಥ. ಅದು ಖಂಡಿತ ಚಪ್ಪಾಳೆ ಬರಲಿ ಕಮಲ ಅವ್ರಿಗೆ. ಅದು ಕೆಟ್ಟ ಪಾತ್ರನೇ, ಆ ರೀತಿ ಮಾಡಿದ್ರೆ ಹೆಣ್ಮಕ್ಳಿಗೂ ಬೈತಾವ್ರೆ ಅಂದ್ರೆ ಒಂದು ಹೆಸರಿದೆ ಅಂತ ಅರ್ಥ ಆ ಪಾತ್ರಕ್ಕೆ. ಖಂಡಿತ ಅಕ್ಕ, ನೀವು ಅಷ್ಟೇ, ನಿಮ್ಮ ಮನೇಲಿ ನೀವೇ ಆಗ್ಲಿ ನಿಮ್ಮ ಮಕ್ಕಳುಗಳೇ ಆಗ್ಲಿ, ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳಿ ಒಂದು ದಾರಿ ತಂದ್ರೆ ಖಂಡಿತ ಸಂಸಾರ ಒಳ್ಳೇದಾಗತ್ತೆ ಅಕ್ಕ. ಆ ವಿಷಯನೇ ಈ ನಾಟಕ. ಇದುವರೆಗೂ ಶಾಂತ ರೀತಿಯಿಂದ ಕುಳಿತು ಈ ನಾಟಕವನ್ನು ಯಶಸ್ವಿ ಮಾಡಿಕೊಂಡ ಎಲ್ಲ ನನ್ನ ಅಕ್ಕ ತಂಗಿರು ಅಣ್ಣ ತಮ್ಮಂದಿರಿಗೆಲ್ಲ ಈ ಒಂದು ಕಾಲಭೈರೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಯಿಂದ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ.
ಕಲಾವಿದರು ನಾನೇನಾರ ತಿಳಿದ ತಪ್ಪು ಮಾಡಿದ್ರೆ ಕ್ಷಮಿಸಬೇಕು ಅಂತ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ. ಹಾಗೂ ಈ ನಾಟಕ ಯಶಸ್ವಿಗೆ ಕಾರಣರಾದಂಥ ನಮ್ಮ ಗುರುಗಳಾದಂಥ ಸಾಳಿ ರಮೇಶರವರು ಈ ನಾಟಕಕ್ಕೆ ನಾನಿದ್ದೀನಿ, ಧೈರ್ಯವಾಗಿ ಮಾಡುವು, ನೀ ಹೆದರ್ಕೋಬೇಡ ಅಂತ ನನಗೆ ಬೆನ್ನೆಲುಬಾಗಿ ನಿಂತು ನನಗೆ ಸಹಾಯ ಮಾಡಿದ್ದಾರೆ.
ನಿಜವಾಗ್ಲೂ ನಾನು ಅವ್ರಿಗೆ ಅವ್ರ ಪಾದಾರವಿಂದಗೆ ನಾನು ನಮಿಸ್ತೀನಿ. ಹಾಗೂ ನನ್ನ ಸಹೋದರಗಳಾದಂಥ ಕಳಿಮಳ ಸಿದ್ದರಾಜು ಹಾಗೂ ದ್ಯಾಪಗೌಡರು, BM Sridhar ಹಾಗೂ ನಿಮ್ಮೆಲ್ಲರ ಸಹಕಾರದಿಂದ ಈ ನಾಟಕ ಯಶಸ್ಸಾಯಿತು ಅಂತ ಆಗಿದೆ ಅಂತ ತಿಳ್ಕೊಳ್ತೀನಿ. ಮತ್ತೊಮ್ಮೆ ಈ ಗ್ರಾಮದವ್ರಿಗೂ ಹಾಗೂ ನಮ್ಮ ಕಲಾವಿದರಿಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ನಾನೇನೋ ತಿಳಿದೇನೆ ತಪ್ಪು ಮಾಡಿದ್ರೆ ನಿಮ್ಮ ಒಡ ಹುಟ್ಟಿದ ತಮ್ಮ ಅಂತ ತಿಳ್ಕೊಂಡು ನಾನು ಕ್ಷಮಿಸಿ ಅಂತ ಹೇಳ್ತಾ ಈ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.